Banna nanna olavina Banna, ನನ್ನ ಬದುಕಿನ ಬಣ್ಣ, ನನ್ನ ಬದುಕಿನ ಬಣ್ಣ, ಬಣ್ಣ ನನ್ನ ಒಲವಿನ ಬಣ್ಣ, ನನ್ನ ಬದುಕಿನ ಬಣ್ಣ, ನನ್ನ ಬದುಕಿನ ಬಣ್ಣ. ನಿನಕ್ಕರೆ ಹಸಿರು ಉಲ್ಲಾಸದ ಉಸಿರು, ನೂರಾಸೆಯ ಚಿಲುಮೆಯ ಬಣ್ಣ, ಬಣ್ಣ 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 ನನ್ನ ಒಲವಿನ ಬಣ್ಣ, ನನ್ನ ಬದುಕಿನ ಬಣ್ಣ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani, ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನಿಮಗೆಲ್ಲರಿಗೂ ಸಹ ಹೋಳಿ ಹುಣ್ಣಿಮೆಯ ಹಾರ್ದಿಕ ಶುಭಾಶಯಗಳು. ಹೋಳಿ ಹಬ್ಬ, ಹೋಳಿ ಹುಣ್ಣಿಮೆ, ಕಾಮದಹನ ಈ ಎಲ್ಲ ಹೆಸರಿನಿಂದ ಕರೀತಾರೆ. ನಮ್ಮಲ್ಲಿ ಒಂದು ಸಂಪ್ರದಾಯ ಏನಂದರೆ, ರತಿ ಮನ್ಮಥರ ವಿಗ್ರಹಗಳನ್ನು ಕೂರಿಸ್ಬಿಟ್ಟು 5 ದಿನಗಳ ಕಾಲ ಅವರನ್ನು ಪಟ್ಟಾಭಿಷೇಕದ ರೀತಿ ಕೂರಿಸ್ಬಿಟ್ಟು 5ನೇ ದಿನ ಎಲ್ಲ ಬಣ್ಣಗಳನ್ನು ಹೆರ್ಚ್ಕೊಂಡು ಖುಷಿಪಟ್ಟು ಅವರನ್ನು ಸುಡ್ತಾರೆ, ಕಾಮದಹನ ಮಾಡ್ತಾರೆ. ಯಾವ ಕಾರಣಕ್ಕೆ ಈ ಕಾಮದಹನ ಮಾಡ್ತಾರೆ ಅಂತ ಹೇಳಿದ್ರೆ, ಹಿಂದೆ ಶಿವ ದಾಕ್ಷಾಯಿಣಿ ಸತ್ತ ಮೇಲೆ, ಅವನ ಮೊದಲ ಹೆಂಡತಿ ದಾಕ್ಷಾಯಿಣಿ ಅಗ್ನಿಕುಂಡಕ್ಕೆ ಬಿದ್ದು ಸತ್ತ ಮೇಲೆ ನನಗೆ ವೈವಾಹಿಕ ಜೀವನವೇ ಬೇಡ ಅಂಥೇಳಿ ಜೀವನದಲ್ಲಿ ಬೇಸರ ಹೊಂದಿ ತಪಸ್ಸು ಮಾಡ್ತಾ ಕೂರ್ತಾನೆ. ಅವನ ತಪಸ್ಸನ್ನು ಭಂಗ ಮಾಡಿ ಮತ್ತೆ ಪಾರ್ವತಿಯನ್ನು ಮದುವೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಕಾಮನನ್ನು, ಈ ಕಾಮಣ್ಣನನ್ನು ಶಿವನ ಮುಂದೆ, ರತಿ ಮನ್ಮಥರನ್ನು ಶಿವನ ಮುಂದೆ ಕಳಿಸ್ತಾರೆ ಅವನ ತಪಸ್ಸನ್ನು ಭಂಗ ಮಾಡಿಸ್ಲಿಕ್ಕೆ. ಆಗ ರತಿ ಮನ್ಮಥರು ಶಿವನ ಮುಂದೆ ನೃತ್ಯವನ್ನು ಮಾಡಿ ಮನ್ಮಥ ತನ್ನ ಹೂಬಾಣದಿಂದ ಶಿವನನ್ನು ಒಂದು ತಪಸ್ಸನ್ನು ಭಂಗ ಮಾಡ್ತಾನೆ. ಆಗ ಶಿವ ಸಿಟ್ಟಿನಿಂದ ತನ್ನ ಮೂರನೇ ಕಣ್ಣನ್ನು ತೆರೆದು ಅವನನ್ನು ಸುಟ್ಟಾಕ್ತಾನೆ. ಅವನನ್ನು ಸುಟ್ಟಾಕಿದಂಥ ದಿನವನ್ನು ಆವಾಗ ರತಿ ಅವನಲ್ಲಿ ಬೇಡ್ಕೊಳ್ತಾಳೆ ಶಿವನಲ್ಲಿ, ನನಗೆ ಪತಿ ಭಿಕ್ಷೆ ಕೊಡು ಅಂದಾಗ ವರ್ಷಕ್ಕೊಮ್ಮೆ ನಿನ್ನ ಪತಿ ನಿನಗೆ ದರ್ಶನ ಕೊಡಲಿ ಅಂತೇಳಿ ಬೇಡ್ಕೊಳ್ತಾನೆ. ಆಗ ಆ ರತಿಗೆ ದುಃಖ ಆಗತ್ತೆ ಅಲ್ವಾ ಗಂಡನ ಸುಟ್ಟಿದ್ದು, ಅವಳು ನಗ್ಲಿ ಖುಷಿ ಪಡಲಿ ಅಂತ ಹೇಳಿ ಬಣ್ಣಗಳನ್ನು ಎರ್ಚ್ಕೊಂಡು ಒಬ್ರಿಗೊಬ್ರು ಎರ್ಚಾಡ್ಕೊಂಡು ಅವಳನ್ನು ಖುಷಿ ಪಡಿಸೋದು ಅಂತೇಳಿ ಒಂದು ಕತೆ ಹೇಳಿದ್ರೆ, ಇನ್ನೊಂದು ಕಾಮದಹನ. ನಮ್ಮ ದೇಹ ಹರಿಷಡ್ವರ್ಗಗಳಿಂದ ಕೂಡಿದೆ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳಿಂದ ಕೂಡಿದೆ. ಹಾಗಾಗಿ ನಾವು ಜೀವನ ಪೂರ್ತಿ ಹರಿಷಡ್ವರ್ಗಗಳಿಗೆ ದಾಸರಾಗಿರ್ತೀವಿ. ವರ್ಷಕ್ಕೆ ಒಮ್ಮೆಯಾದರೂ ನಮ್ಮಲ್ಲಿರುವ ಕಾಮವನ್ನು ಸುಡೋಣ, ನಮ್ಮಲ್ಲಿರುವ ಕಾಮವನ್ನು, ಕ್ರೋಧವನ್ನು, ಲೋಭವನ್ನು, ಮೋಹ, ಮದ, ಮಾತ್ಸರ್ಯವನ್ನು ಸುಟ್ಟು ಹಾಕೋಣ ಪರಿಶುದ್ಧರಾಗೋಣ ವರ್ಷಕ್ಕೊಮ್ಮೆ ಅಂತ ಹೇಳಿ ಸಹ ಈ ಹಬ್ಬವನ್ನು ಆಚರಿಸ್ತಾರೆ. ನಮ್ಮ ಊರಲ್ಲಿ ಅಂದರೆ ನಮ್ಮ ಶಿವಮೊಗ್ಗದಲ್ಲಿ ಇದೇ ರೀತಿ ಬಣ್ಣಗಳನ್ನು ಹಚ್ಕೊಂಡು ಒಬ್ರಿಗೊಬ್ರು ಖುಷಿ ಸಂತೋಷದಿಂದ ಕುಣಿದಾಡ್ತಾರೆ. ಈ ಒಂದು ಸಂತೋಷ, ಈ ಬಣ್ಣಗಳ ಹಬ್ಬದ ಸಂತೋಷಕ್ಕಾಗಿ ನಾನು ಬಂದನ ಚಿತ್ರದ ಬಣ್ಣ ನನ್ನ ಒಲವಿನ ಬಣ್ಣ ಹಾಡನ್ನು ಹಾಡಬೇಕು ಅಂದ್ಕೊಂಡು ನಾನು ಹಾಡ್ತಾ ಇದ್ದೀನಿ. ನನ್ನ ವಿಡಿಯೋವನ್ನು ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಯಾರು ಫಸ್ಟ್ ಟೈಮ್ ಬಂದಿದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಈ ಹಾಡು ಬಂದನ ಸಿನಿಮಾದ್ದು. ಈ ಫಿಲಮ್ 1984ರಲ್ಲಿ ತೆರೆ ಕಂಡಿತು. ಇದರ ಸಂಗೀತ ಎಂ Rangarao, ಡೈರೆಕ್ಟ್ರು ಬಂದುಬಿಟ್ಟು V Rajendra Singh Babu, singers SP Balasubrahmanyam ಮತ್ತು ಎಸ್ ಜಾನಕಿ. ಲಿರಿಕ್ಸ್ ಬರೆದಿದ್ದು RN Jayagopal, actress Vishnuvardhan sir ಹಾಗೂ ಸುಹಾಸಿನಿ ಮೇಡಮ್. ಬಣ್ಣ ನನ್ನ ಒಲವಿನ ಬಣ್ಣ, ನನ್ನ ಬದುಕಿನ ಬಣ್ಣ, ನನ್ನ ಬದುಕಿನ ಬಣ್ಣ, ನೀನಕ್ಕರೆ ಹಸಿರು ಉಲ್ಲಾಸದ ಉಸಿರು, ನೂರಾಸೆಯ ಚಿಲುಮೆಯ ಬಣ್ಣ, ಬಣ್ಣ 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 ನನ್ನ ಒಲವಿನ ಬಣ್ಣ, ನನ್ನ ಬದುಕಿನ ಬಣ್ಣ, ನನ್ನ ಬದುಕಿನ ಬಣ್ಣ. ನೀನಕ್ಕರೆ ಹಸಿರು ಉಲ್ಲಾಸದ ಉಸಿರು, ನೂರಾಸೆಯ ಚಿಲುಮೆಯ ಬಣ್ಣ, ಬಣ್ಣ ಬಣ್ಣ. ಆ ನೀಲಿ ಮೋಹಕ ಕಣ್ಣ, ಚೆಲುವಲ್ಲಿ ಬಾನಿನ ಬಣ್ಣ, ರಂಗಾದ ಕೆನ್ನೆ ತುಂಬ ಆ ಸಂಜೆ ಓ ಕೋಳಿ ಬಣ್ಣ. ನೀ ತಂದೆ ಬಾಳಲಿ ಇಂದು ನೂರೊಂದು ಕನಸಿನ ಬಣ್ಣ, ಮನಸೆಂಬ ತೋಟದಲ್ಲಿ ಹೊಸ ಪ್ರೇಮ ಹೂವಿನ ಬಣ್ಣ. ಬಾನಿನಿಂದ ಜಾರಿ ಬಂದ ಕಾಮನ ಬಿಲ್ಲು, ಒಲವೆಂಬ ರಂಗವಲ್ಲಿ ಹಾಕಿದೆ ಇಂದು, ನಿನ್ನ ತುಂಟ ನೋಟದಲ್ಲಿ ಮಿಂಚಿನ ಬಣ್ಣ, ಏನೋ ಮೋಡಿ ಮಾಡಿ ಇಂದು ಕಾಡಿದೆ ಎನ್ನ. ಬಣ್ಣ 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 ನನ್ನ ಒಲವಿನ ಬಣ್ಣ, ನನ್ನ ಬದುಕಿನ ಬಣ್ಣ, ನನ್ನ ಬದುಕಿನ ಬಣ್ಣ. ನಿನಕ್ಕರೆ ಹಸಿರು ಉಲ್ಲಾಸದ ಉಸಿರು, ನೂರಾಸೆಯ ಚಿಲುಮೆಯ ಬಣ್ಣ. ಬಣ್ಣ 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 ನನ್ನ ಒಲವಿನ ಬಣ್ಣ. ಕರಿಮೋಡಕ್ಕಿಂತ ಸೊಗಸು ಮುಂಗುರುಳ ಮೋಹಕ ಬಣ್ಣ, ಬಿಳಿದಂತಕ್ಕಿಂತ ಚೆಲುವು ನಿನ್ನೊಡಲ ಕಾಂತಿಯ ಬಣ್ಣ. ನೊರೆ ಹಾಲಿಗಿಂತ ಬಿಳುಪು ಈ ನಿನ್ನ ಮನಸ್ಸಿನ ಬಣ್ಣ, ಮುಂಜಾನೆ ಮಂಜಿನ ಹಾಗೆ ತಂಪಾದ ಮಾತಿನ ಬಣ್ಣ. ನೀಲಿ ಕಡಲಂತೆ ನಿನ್ನ ಪ್ರೀತಿ ಆಳವು, ಮುತ್ತು ರತ್ನ ಪಚ್ಚೆಯಂತೆ ನಿನ್ನ ಸ್ನೇಹವು, ಚೈತ್ರ ತಂದ ಚಿಗುರಿನಂತೆ ನಿನ್ನ ಪ್ರೇಮವು, ಕಾಲದಲ್ಲಿ ಮಾಸದಂತ ಗಟ್ಟಿ ಬಣ್ಣವು. ಬಣ್ಣ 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 ನನ್ನ ಒಲವಿನ ಬಣ್ಣ, ನನ್ನ ಬದುಕಿನ ಬಣ್ಣ, ನನ್ನ ಬದುಕಿನ ಬಣ್ಣ. ನೀನಕ್ಕರೆ ಹಸಿರು ಉಲ್ಲಾಸದ ಉಸಿರು, ನೂರಾಸೆಯ ಚಿಲುಮೆಯ ಬಣ್ಣ. ಬಣ್ಣ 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 ನನ್ನ ಒಲವಿನ ಬಣ್ಣ, ನನ್ನ ಬದುಕಿನ ಬಣ್ಣ, ನನ್ನ ಬದುಕಿನ ಬಣ್ಣ. ನೀನಕ್ಕರೆ ಹಸಿರು ಉಲ್ಲಾಸದ ಉಸಿರು, ನೂರಾಸೆಯ ಚಿಲುಮೆಯ ಬಣ್ಣ. ಬಣ್ಣ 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 ನನ್ನ ಒಲವಿನ ಬಣ್ಣ, ನನ್ನ ಬದುಕಿನ ಬಣ್ಣ. ಸ್ನೇಹಿತರೆ, ನನ್ನ ಹಾಡು ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊಳ್ತೀನಿ. ದಯವಿಟ್ಟು ಒಂದು ಲೈಕ್ ಮಾಡಿ, ಇಷ್ಟ ಆದಲ್ಲಿ ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you so much.